ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನೆಲ್ಗೆ ಸ್ವಾಗತ. ಇವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನನಗೆ ತುಂಬ ಮನಸ್ಸಿಗೆ ನೋವಾಗ್ತಿದೆ ಸ್ನೇಹಿತರೆ. ನಮ್ಮ ಜನಗಳಿಂದ ಇಷ್ಟು ಕ್ರೂರತ್ವ ಮೆರೀತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ನಿನ್ನೆ R C B match ಗೆದ್ದಿದೆ, ಕಪ್ಪು ಕೂಡ ನಮ್ಮದೇ ಆಗಿದೆ. ಇಷ್ಟು ದಿನ ಕಪ್ಪು ಬೇಕು, ಕಪ್ಪು ನಮ್ಮದೇ, ಕಪ್ಪು ನಮ್ಮದೇ ಅಂತಿದ್ರು. ಆ ಕಪ್ ಕೂಡ ನಮ್ಮದೇ ಆಗಿದೆ, ಸಂತೋಷ. ಅಹಮದಾಬಾದಿಂದ ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕೂಡ welcome ಕೂಡ ಮಾಡಿದ್ರು. ಸೊ ಇದು ಸಂತೋಷದ ಸುದ್ದಿನೇ. ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಕಾರ್ಯಕ್ರಮನ ಏರ್ಪಡಿಸಿದ್ರು. ಆದರೆ ಅಲ್ಲಿ ಸುಮಾರು ಐವತ್ತರಿಂದ ಒಂದು ಲಕ್ಷ ಜನ ಸೇರುವಂತ ಸ್ಥಳ ಆಗಿದೆ. ಆದರೆ ಎರಡು ಲಕ್ಷದ ಮೇಲೆ ಜನ ಸೇರ್ಕೊಂಡಿದ್ದಾರೆ ಈ ಆರ್ ಸಿ ಬಿ ತಂಡದವ್ರನ್ನ ನೋಡಬೇಕು ಅಂತ. ನೋಡ್ಲಿ, ತಪ್ಪಿಲ್ಲ. ತಮ್ಮ ತಮ್ಮ ಹೀರೋಗಳು ತಮ್ಮ ನೋಡಬೇಕು ಅಂತ ಫ್ಯಾನ್ಸ್ಗಳು ಬರ್ತಾರೆ, ನೋಡ್ಲಿ. ಆದರೆ ಇಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನು ಅಂದರೆ, ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳಿಂದ ಹನ್ನೊಂದು ಜನ ಸತ್ತಿದ್ದಾರೆ ಕಾಲು ತುಳಿತದಿಂದ. ಇವರ ತನ್ನ ಸ್ವಾರ್ಥಕ್ಕೋಸ್ಕರ ಮತ್ತೊಬ್ಬರು ಸಾಯಿಸೋದು ಯಾವ ಲೆಕ್ಕ? ನಾನು ಕೂಡ ಒಬ್ಬ ಆರ್ ಸಿ ಬಿ ಫ್ಯಾನ್ ಇದ್ದೀನಿ. ನಾನು ಟಿ ವಿಲಿ ನೋಡ್ತಾ ಇದ್ದೀನಿ, ಆನಂದ ಪಡ್ತಾ ಇದ್ದೀನಿ, ಟಿ ವಿಯಿಂದಲೇ ನೋಡಿ ಶುಭಾಶಯ ಕೋರ್ತಾ ಇದ್ದೀನಿ. ಇದು ಭಕ್ತಿ ಇರ್ಬೋದು, ಒಂದು ಆತ್ಮವಿಶ್ವಾಸದ ಒಂದು ಫ್ಯಾನ್ಸ್ ಬೇಸ್ ನಮ್ಮಲ್ಲೂ ಇರ್ತದೆ. ನಾವು ಅವರ ಅಭಿಮಾನಿಗಳೇ ಆಗಿರ್ತೀವಿ. ಅಭಿಮಾನನ ನಾವು ನೋಡಿ ಕೂಡ ಮೆರಿಬೋದು. ಹಾಗಂತ ಅಲ್ಗೋಗಿ ಗುಂಪು ಸೇರಿ ಇನ್ನೊಬ್ರ ಮೇಲೆ ತುಳ್ಕೊಂಡು ಓಡಾಡಿ ಒಬ್ರು ಸಾವಿಗೆ ಕಾರಣ ಆಗ್ತಕ್ಕಂಥ ಅಭಿಮಾನಿಗಳು ನಾವಲ್ಲ. ಅವ್ರು ಬಂದಿದ್ದಾರೆ, ಅವರು ಎಲ್ಲ ಪ್ರತಿಯೊಬ್ಬರು ಅಭಿಮಾನಿಗಳನ್ನ ಮಾತಾಡ್ಸೋಷ್ಟು ಪುಡ್ಸೊತ್ತು ಅವ್ರಿಗೇನಾದ್ರೂ ಇರುತ್ತಾ ಸ್ನೇಹಿತರೆ? ಇಲ್ವಲ್ಲ. ಅವ್ರು ಬಂದರು, ಅವ್ರಿಗೇನು ಸಮಾವೇಶ ಮಾಡ್ತಾ ಇದ್ದಾರೋ ಅದು ಮಾಡ್ಕೊಳ್ತಾರೆ. ಅವ್ರು ಮಾಡಿಸ್ಕೊಂಡು ಖುಷಿಯಿಂದ ಅವರು welcome ಮಾಡಿದ್ದಾರೆ, ಮತ್ತೆ ಹೊರಡ್ತಾರೆ. ಅಭಿಮಾನಿಗಳ ಹಾಯ್ ಅಂತಾರೆ, ಹೋಗ್ತಾರೆ. ಅದು ಲೆಕ್ಕಾಚಾರ. ಅದು ಬಿಟ್ಟು ಪ್ರತಿಯೊಬ್ಬರು ಮಾತಾಡ್ಸ್ಕೊಂಡು ಕೂತ್ಕೊಳ್ಳುವಷ್ಟು ಅವ್ರಿಗೂ ಟೈಮ್ ಇರಲ್ಲ, ಮಾತಾಡಿಸುವಷ್ಟು ನಮಗೂ ಟೈಮ್ ಇರಲ್ಲ. ಅಂದಮೇಲೆ ಸ್ನೇಹಿತರೆ, ಅಲ್ಲಿ ಹೋಗಿ ಅಲ್ಲಿ ಗಂಟೆ ಹೋಗಿ ಈ ಥರ ಸಾವಿಗೆ ಕಾರಣ ಆಗ್ತಕ್ಕಂಥದ್ದು ಯಾಕೆ ಸ್ನೇಹಿತರೆ ಹೇಳಿ? ಹೋಗ್ತಾರೆ ಕೆಲವರು, ನೋಡಬೇಕು ಅನ್ನೋ ದೃಷ್ಟಿಯಿಂದ ಹೋಗ್ಲಿ, ಒಪ್ಕೊಳ್ಳೋಣ. ಅದ್ರ ಮಧ್ಯದಲ್ಲಿ ಕೆಲವರು ಸೆಲ್ಫಿ ತಗೋಬೇಕು, ಅವ್ರ ಪಕ್ಕದಲ್ಲಿ ನಿಲ್ಲಬೇಕು, ಅವ್ರು ವಿಡಿಯೋ ಮಾಡಬೇಕು, ಇನ್ನೇನೋ ಮಾಡಬೇಕು ಅಂತ ಸ್ವಾರ್ಥ ಯೋಚನೆಯಿಂದ ಹೋಯ್ತಾರಲ್ಲ, ಇಂಥ ತಿಳಿಗೇಡಿಗಳಿಂದಲೇ ಈ ಥರ ಹತಾಚುರ್ಯ ಆಗ್ತಕ್ಕಂಥ ಸಂದರ್ಭ ಈಗ ಒದಗಿ ಬಂದಿರೋದು. ಇದು ನಮ್ಮ ಕರ್ನಾಟಕದ ಬೆಂಗಳೂರಿಂದ ದಿಲ್ಲಿ ದಿಲ್ಲಿ ಪಿ ಎಂ ಗಂಟ ಹೋಗಿದೆ ಈ ನ್ಯೂಸ್ ಸ್ನೇಹಿತರೆ. ಫಾರಿನ್ ಜನ ಏನ್ ಅನ್ಕೋತಾರೆ ಹೇಳಿ? ಕನ್ನಡ ಕನ್ನಡದ ಜನ ಅಂತ ಅಂತಾರೆ, ಇನ್ನೊಬ್ರಿಗೆ ಸಾವಿಗೆ ಕಾರಣ ಆದ್ರು ಅಂತ. ನಮ್ಮ ಭಾಷೆಗೆ, ನಮ್ಮ ದೇಶಕ್ಕೆ, ನಮ್ಮ ಮಾತೃ ಭೂಮಿಗೆ ಅವಮಾನ ಆಗಲ್ವಾ ಇದು ಸ್ನೇಹಿತರೆ?
ನಮ್ಮ ದೇಶ ನೋಡಿ, ಪರದೇಶಗಳೇ ನಮ್ಮ ಹಿಂದೂ ಸಂಪ್ರದಾಯನ ಫಾಲೋ ಮಾಡ್ತಕ್ಕಂಥ ಸನ್ನಿವೇಶ ಬರ್ತಿದೆ. ಅಂಥದ್ರಲ್ಲಿ ನಮ್ಮ ಹಿಂದೂಗಳು, ನಮ್ಮ ಜನಗಳು ಈ ಥರ ಒಬ್ಬ ಅಭಿಮಾನಿಯಾಗಿ ಹನ್ನೊಂದು ಜನರ ಕಾಲು ತುಳಿತಕ್ಕೆ ಕಾರಣ ಆಗಿದ್ದೀರಾ. ನಿಮಗೆ ಹೇಟ್ಫುಲ್ ಏನು ಅನ್ಸೋದೇ ಇಲ್ವಾ? ನಾಚಿಕೆ ಅನ್ಸೋದೇ ಇಲ್ವಾ? ಈಗ ಸತ್ತೋಗವ್ರೆ, ಅವ್ರ ಮನೆಯವರು, ತಾಯಿ ತಂದೆಗಳು ಎಷ್ಟು ದುಃಖದಲ್ಲಿರಲ್ಲ. ಅಕಸ್ಮಾತ್ ತಾಯಿ ಮಗನೇ ಇರ್ತಾರೆ, ತನ್ನ ಮಗ ಹೊಂಟೋದ, ಈಗ ತಾಯಿ ಏನು ಮಾಡೋದು? ನೀವು ಹೋಗಿ ಸಾಕ್ತೀರಾ? ಆಗತ್ತಾ ಹೇಳಿ? ಆ ಹೋಗಿರೋ ಜೀವಗಳು ತಂದ್ಕೊಳಕ್ ಸಾಧ್ಯ ನಿಮ್ಮ ಕೈಲಿ? ಇಲ್ವಲ್ಲ. ನೋಡ್ಕೊಂಡು ತಿಂತೀರಾ, ನೋಡ್ಕೊಂಡು ಮಾತಾಡಿಸ್ತೀರಾ, ಅಂಥದ್ರಲ್ಲಿ ನೋಡ್ಕೊಂಡು ಜೀವ ಇದೆ ಅಂತ ನೋಡ್ಕೊಂಡು ಹೋಗೋಕ್ಕಾಗ್ಲಿಲ್ವಾ? ಹೋಗ್ಲಿ, ಒಂದು ಜೀವನ ತೆಗಿಬೇಕಾದ್ರೆ ತುಳಿತೀನಿ ಅನ್ನೋ ಅರಿವು ಆಗ್ಲಿಲ್ವಾ ಸ್ನೇಹಿತರೆ? ಇದೇ ನನಗೆ ಬೇಜಾರಾಗ್ತಿರೋದು. ಒಬ್ಬ ಮನುಷ್ಯ ತನ್ನ ತಾಳ್ಮೆ ಕಳ್ಕೊಂಡು ಕ್ರೌರ್ಯ ಎಸಗ್ತಾವನೆ. ಮನುಷ್ಯ ಬೆಳೀತಾ ಬೆಳೀತಾ ಜಗತ್ತು ಮುಂದುವರಿತಾ ಉರಿತಾ ಜೀವಕ್ಕೆ ಬೆಲೆನೇ ಕಳ್ಕತ್ತಿದೆ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮಂಗೆ ಅವ್ರದ್ದು ಜೀವ ಆಗಿರುತ್ತೆ. ನೀವು ಬಿದ್ದಾಗ ನಿಮ್ಮನ್ನು ತುಳಿದ್ರೆ ನಿಮ್ಗೆ ಹೆಂಗೆ ಅನ್ಸ್ಬೋದು ಹೇಳಿ? ಅದನ್ನು ಅರ್ಥ ಮಾಡಿಕೊಂಡು ಒಂದು ಜೀವಕ್ಕೆ ಸಮಸ್ಯೆ ಕೊಡ್ದಂಗೆ ಫ್ಯಾನ್ಸ್ ಆಗಿ ಅಭಿಮಾನನೇ ಮೇರಿದ್ರೆ ಎಲ್ಲರಿಗೂ ಒಂದು ಸಂತೋಷನೇ. ಒಂದು ಅಭಿಮಾನ ಒಬ್ಬರಿಗೆ ಸಮಸ್ಯೆ ಕೊಡುವಂಗಿರಬಾರ್ದು ಸ್ನೇಹಿತರೆ. ನಮ್ಮ ಅಭಿಮಾನ ಒಬ್ಬರನ್ನ ಮೇಲ್ ತಕೊಂಡು ಹೋಗುವಂತೆ ಒಂದು ಗೌರವದ ಒಂದು ಆಕಾಶದೆತ್ತರದ ಮುಗಿಲೆತ್ತರಕ್ಕೆ ಅವ್ರನ್ನ ಬೆಳೆಸುವಂಗಿರ್ಬೇಕೇ ಹೊರತು ಅವ್ರು ಬೆಳೆಸ್ತೀವಿ ಅಂತ ಇಲ್ಯಾರನ್ನೂ ಕಾಲಿಳಿದು ಎಳಿತೀವಿ ಅನ್ನೋ ರೀತಿ ಇರಬಾರ್ದು. ಅದ್ಯಾವತ್ತೂ ಅಭಿಮಾನ ಅನ್ಸ್ಕೊಳ್ಳಲ್ಲ. ಆದರೂ ನಮ್ಮ R C B ಗೆದ್ದಿದೆ ಅನ್ನೋ ಸಂಭ್ರಮ ಈ ರೀತಿ ಎಲ್ಲ ಮಾಡಬಾರ್ದಿತ್ತು ಸ್ನೇಹಿತರೆ. ತುಂಬ ಮನಸ್ಸಿಗೆ ನೋವಾಗ್ತಿದೆ. ದಯವಿಟ್ಟು ಮುಂದಕ್ಕೆ ಈ ರೀತಿ ನಡೀದಂಗೆ ಅಭಿಮಾನಿಗಳೇ ನೀವೇ ನಡ್ಕೋಬೇಕು. ಇದೇ ನನ್ನ ರಿಕ್ವೆಸ್ಟ್, ಬೇಡಿಕೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.